ಹಜರತೆ ಆಯಿಷಾ ಸಿದ್ದಿಕಾ ರದಿಯಲ್ಲಾಹು ತಾಲಾ ಅನ್ಹುಮಾರಿಗೆ ಭೇಟಿಯಾಗ ಹೋಗಿದ್ರು, ಲೇಟ್ ಆಗಿ ಹೋಗಿದ್ರು. ಹಜರತೆ ಆಯಿಷಾ ಸಿದ್ದಿಕಾ ರದಿಯಲ್ಲಾಹು ಬಾರ್ಗನಲ್ಲಿ ಬಂದ ನಂತರ ಸೇವೆಗೆ ಬಂದಿದ್ರು. ಹಜರತೆ ಆಯಿಷಾ ಸಿದ್ದಿಕಾ ರದಿಯಲ್ಲಾಹು ಬಾರ್ಗನಲ್ಲಿ ಸೇವೆ ಮಾಡಕ್ ಬಂದಿದ್ರು. ಬಂದ ನಂತರ ಹಜರತೆ ಆಯಿಷಾ ಸಿದ್ದಿಕಾ ರದಿಯಲ್ಲಾಹು ತಾಲಾ ಅನ್ಹುಮಾರು ಹೇಳಿದ್ರು, ಅಯ್ ಉಮೇರ್, ಏಕೆ ನೀವು ಲಘು ಬರೋದಿಲ್ಲ, ಜಲ್ದಿ ಬರ್ಬೇಕಾಗಿತ್ತು. ಹಜರತೆ ಆಯಿಷಾ ರದಿಯಲ್ಲಾಹು ಬಾರ್ಗನಲ್ಲಿ ಅವ್ರು ಬಂದ ನಂತರ ಹಜರತೆ ಆಯಿಷಾ ಮತ್ತು ಹಜರತೆ ಉಬೇದ್ ಬಿನ್ ಉಮೇರ್ ಅವ್ರ ನಡ್ರಾಗ ಏನಿತ್ತು, ಒಂದು ಪರದಿತ್ತು. ಈಚ ಕಡೆ ಹಜರತೆ ಆಯಿಷಾ ರದಿಯಲ್ಲಾಹು ತಾಲಾ ಅನ್ಹುಮಾರು, ಈಚ ಕಡೆ ಹಜರತೆ ಉಬೇದ್ ಬಿನ್ ಉಮೇರ್ ರದಿಯಲ್ಲಾಹು ತಾಲಾ ಇದ್ರು. ನಡ್ರಾಗ ಏನಿತ್ತು, ಪರದಿತ್ತು. ಒಂದ್ ಪರದಿಯಲ್ಲಿ ಅಕ್ಕಪಕ್ಕದ ನಿಂತು ಅವ್ರು ಏನು ಮಾತಾಡಕ್ ಕುಂತಿದ್ರು. ಹಜರತೆ ಆಯಿಷಾ ನಮ್ಮ ತಾಯಿಯವರು ಏನ್ ಹೇಳಿದ್ರು, ಅಯ್ ಉಮೇರ್, ಏಕೆ ನೀವು ಲಘು ಬರೋದಿಲ್ಲ, ಲಘು ಬರ್ಬೇಕಿತ್ತು ನೀವು ಭೇಟಿ ಆಗೋದಕ್ಕೆ, ಏಕೆ ಲೇಟಾಗಿ ಬರಾಕ್ ಕುಂತಿದ್ದೀರಾ? ಹಜರತೆ ಉಬೇದ್ ಬಿನ್ ಉಮೇರ್ ರದಿಯಲ್ಲಾಹು ತಾಲಾ ಏನ್ ಹೇಳಿದ್ರು, ಅಯ್ ನನ್ನ ತಾಯಿ ಐ ಆಯಿಷಾ ಸಿದ್ದಿಕ ರದಿಯಲ್ಲಾಹು ತಾಲಾ ಅನ್ಹುಮಾ, ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಹೇಳಿದ್ದಾರೆ ಏನಂತ, ಜುರ್ ಗಿಬ್ಬನ್ ತಜ್ದದ್ ಹುಬ್ಬನ್. ನನ್ನ ನಬಿಯವರು ಹೇಳಿದ್ದಾರೆ, I Umair, late ಆಗಿ ಭೇಟಿ ಆಗೋದಕ್ಕೆ ಬಾ, I Umair, late ಆಗಿ ಬಾ ನೀನು ಭೇಟಿ ಆಗೋದಕ್ಕೆ. ಏಕೆ? ಏಕೆಂದ್ರೆ ಜುರ್ ಗಿಬ್ಬನ್, ಜುರ್ ಗಿಬ್ಬನ್ ತಜ್ದದ್ ಹುಬ್ಬನ್, ನೀ ಎಷ್ಟು ಲೇಟ್ ಆಗಿ ಬರ್ತೀಯಲ್ಲ ಅಷ್ಟು ಇನ್ನೂ ಪ್ರೀತಿಯನ್ನು ಬೆಳೆಯುತ್ತದೆ ನಿನ್ನ ಒಳಗೆ. ನನ್ನ ನಬಿಯವರು ಹೇಳಿದ್ದಾರೆ ಇದು ಮಾತು, ಅದಕ್ಕೆ ನಾನು ಲೇಟ್ ಆಗಿ ಬರುತ್ತೇನೆ ಐ ನನ್ನ ತಾಯಿ ಆಯಿಷಾ ಸಿದ್ದಿಕರ ರದಿಯಲ್ಲಾಹು ಅನ್ಹಾ. ಹಜರತ್ ಉಮೇರ್ ಅವರು ಹೇಳಿದ್ರು, ಲೇಟ್ ಆಗಿ ಭೇಟಿ ಆಗೋದಕ್ಕೆ ಬಾ ನನ್ನ ನಬಿಯವರು ಹೇಳಿದ್ದಾರೆ. ಅದಕ್ಕೆ ಅವರು ಸುನ್ನತಿನ ಪ್ರಕಾರ ನಾವೇನ್ ಮಾಡಬೇಕು, ಹೊಳ್ಳ ಮಳ್ಳಿ ಎಲ್ಲಾರ್ಗೆ ಭೇಟಿ ಆಗಾಗ ಹೋಗ್ಬಾರ್ದು. ನಾವು ಏನ್ ಮಾಡ್ತೀವಿ, ಯಾರಾದ್ರೂ ಸ್ವಲ್ಪ ಪರಿಚಯ ಆದ್ರೂ ಎಲ್ಲರಿಗೂ ಭೇಟಿ ಆಗಿ ಹೋಗ್ತೀವಿ. ತಾಸ್ ತಾಸಿಗೆ ಹೋದ್ರಲ್ಲಿ ಎಲ್ಲಿ ಹೋಗಿದಾಳ, ಪಕ್ಕದ ಮನೆ ಹೋದ, ಎಲ್ಲಿ ಹೋಗಿದಾರ, ಅಲ್ಲಿ ಹೋಗಿದಾರ, ಎಲ್ಲಿ ಹೋಗಿದಾರ, ಆ ಊರು ಹೋಗಿದಾರ. ಎಷ್ಟದು ಒಂದು ತಿಂಗಳಲ್ಲಿ ಮೂರು ಮೂರು ಸಾರಿ ಹೋಗ್ತಾರ ಅವರು. ವಾರದಲ್ಲಿ ಅದು 2 ಸಾರಿ ಹೋಗುದು. ಅದಕ್ಕೆ ಜಾಸ್ತಿ ಭೇಟಿ ಆಗೋದಕ್ಕೆ ನಾವು ಹೋಗಬಾರ್ದು. ಯಾರಾದ್ರೆ ಮನೆಗೆ ನಾವು ಅತಿಥಿಯಾಗಿ ಹೋಗಿದ್ರೆ ಎಷ್ಟು ದಿನ ನಿಂದಿರ್ಬೇಕು, ಎಷ್ಟು ದಿನ ಅವ್ರ ಮನೆ ಒಳಗಿರ್ಬೇಕು? ನಾವು ಮರ್ಯಾದೆ ಪಡ್ಕೋಬೇಕಂದ್ರೆ, ಗೌರವ ನಮ್ಗೆ ಸಿಗ್ಬೇಕಂದ್ರೆ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಯಾರಾದ್ರೆ ಮನೆಗೆ ನೀವು ಏನಾದ್ರೆ ಅತಿಥಿಯಾಗಿ ಮೆಹಮಾನಾಗಿ ಹೋಗಿದ್ರೆ 3 ದಿನಕ್ಕಿಂತ ಜಾಸ್ತಿ ನಿಂದಿರಬಾರ್ದು ಮನೆಯಲ್ಲಿ. ಎಷ್ಟು ದಿನಕ್ಕಿಂತ ಜಾಸ್ತಿ? 3 ದಿನಕ್ಕಿಂತ ಜಾಸ್ತಿ ನಾವು ಆ ಮನೆಯಲ್ಲಿ ನಿಂದಿರಬಾರ್ದು. 3 ದಿನ ಆಗಿದ ನಂತರ ಹೊಳ್ಳಿ ಬರೋದು ಪ್ರಯತ್ನ ಮಾಡಬೇಕು ನಮ್ಮಲ್ಲಿ. ಅದನ್ನ 3 ದಿನ ಒಬ್ಬೊಬ್ರು ಹೋಗ್ತಾರ ಅತಿಥಿಯಾಗಿ, ಎಷ್ಟು ದಿನ ಇದ್ರು? 15 ದಿನ, 10 ದಿನ, 8 ದಿನ, ಒಂದು ವಾರ. ಅವರು ಒಂದಿನ ಸಂತೋಷದಿಂದ ನಿಮ್ಮ ಜೋಪಾನ ಮಾಡ್ತಾರೆ, ನಿಮ್ಗೆ ಏನು ಸೇವೆ ಮಾಡ್ಬೇಕು ಮಾಡ್ತಿರ್ತಾರ. 2 ದಿನ ಅದೇ ರೀತಿ, 3ನೇ ದಿನ, 4ನೇ ದಿನ ಬಂದಾರನ ಕುಂದ್ರಲಿ ಬಿಡಿ, ಕುಂತಾರ ಕುಂದ್ರಿ ಬಿಡಿ. 1ನೇ ದಿನಕ್ಕೆ ಬಿರಿಯಾನಿ ಮಾಡಿದ್ರು, 2ನೇ ದಿನಕ್ಕೆ ಮೀನ ತಂದ್ರು, 3ನೇ ದಿನಕ್ಕೆ ಎಕ್ದಮ್ ಮಟನ್ ತಂದ್ರು, 4ನೇ ದಿನಕ್ಕೆ ಅದೇ ಅನ್ನ ಸಾರ. ಏನದು ಐತಿ ಇಲ್ಲ, ಆ ನಮ್ಗೆ ಇರೋದು ಮನೆಯಲ್ಲಿ. ಡೈಲಿ ಏನಾಯ್ತು, ಪಾಪಾಡ ರೊಟ್ಟಿ, ನಿನ್ನೆ ಉಳಿದಿದ್ದವ್ರು ಸಾರು, ಅದ ಅನ್ನ ಊಟ ಮಾಡಿ ತಿನ್ನಿಸ್ತಾರ. ಅದಕ್ಕೆ ನಾವು ಜಾಸ್ತಿ ದಿನ ಇದ್ದರೆ ಇಂತಹ ಪರಿಸ್ಥಿತಿ ಬರಬಾರ್ದು. 3 ದಿನ ಇರ್ರಿ, ಒಳ್ಳೆ ರೀತಿ ಏನ್ ಸೇವೆ ಮಾಡಿದ್ರು ಆ ಸೇವೆ ತಗೋರಿ. 3 ದಿನ ನಂತರ ಸುನ್ನತಿನ ಪ್ರಕಾರ ಏನಿದೆ ನಾನು ಹೊಳ್ಳಿ ಹೋಗ್ತೇನೆ ನಮ್ಮ ಮನೆಗೆ. ಅವರು ಹೇಳ್ತಿರ್ತಾರ, ಇನ್ನೂ ದಿನ ಸ್ವಲ್ಪ ದಿನ ಇರಬೇಕಾಗಿತ್ತು, ಚಲೋ ಆಗ್ತಿತ್ತು, ಇರಬೇಕಾಗಿತ್ತು, ಇರಬೇಕಿತ್ತು. ಬೇರೆ ಜನರಿಗೆ ಇದ್ದು ನಾವು ಅಲ್ಲೇ ನೋವು ಕೊಡಬಾರ್ದು, ಅಂತ ಕೆಲಸ ನಮ್ದು ಆಗ್ಬಾರ್ದು. ಟೀಕೆ ಒಂದು ಸರ್. ಮತ್ತು ಹಜರತೆ ಉಬೇದ್ ಬಿನ್ ಉಮೇರ್ ರದಿ ಅಲ್ಲಾಹು ತಆಲಾ ಅನ್ಹು ಏನ್ ಹೇಳಿದ್ರು? ಆಯಿಷಾ ಸಿದ್ದಿಕ ರದಿ ಅಲ್ಲಾಹು ತಆಲಾ ಅನ್ಹಾ, ನಾನು ನಿಮ್ಗೆ ಒಂದು ಪ್ರಶ್ನೆ ಮಾಡಕ್ ಹೋಗಿದ್ದೀನಿ, ಅದರ ಪ್ರಶ್ನೆ ಉತ್ತರ ನೀವು ಕೊಡ್ರಿ. ನನ್ನ ಪ್ರಶ್ನೆ ಏನಿದೆ ಅಂದರೆ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತುಗಳಲ್ಲಿ ಒಂದು ವಿಚಿತ್ರವಾದ ಮಾತುವನ್ನು ನನಗೆ ಹೇಳ್ರಿ, ನೀವು ತಿಳಿಸ್ರಿ ನನಗೆ. ಹಜರತೆ ಉಮೇರ್ ಅವರು ಹಜರತೆ ಆಯಿಷಾ ಸಿದ್ದಿಕ ರದಿ ಅಲ್ಲಾಹು ತಆಲಾ ಅನ್ಹಾ ನಮ್ಮ ತಾಯಿಗೆ ಪ್ರಶ್ನೆ ಮಾಡಿದ್ರು, ವಿಚಿತ್ರವಾದ ಮಾತುಗಳಲ್ಲಿ ಒಂದು ಮಾತು ನನಗೆ ಹೇಳ್ರಿ. ಹಜರತೆ ಆಯಿಷಾ ಸಿದ್ದಿಕ ರದಿ ಅಲ್ಲಾಹು ತಆಲಾ ಅನ್ಹಾ ಅಳ್ಕೊಂತ ಹೇಳಿದ್ರು, ನನ್ನ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲ ಮಾತುಗಳು ವಿಚಿತ್ರವಾದ ಮಾತುಗಳಿದೆ, ಎಲ್ಲ ಮಾತುಗಳು ಅವರು ಯಾವ್ಯಾವ್ದು ಮಾತನ್ನು ಹೇಳಿದ್ದಾರೆ ಎಲ್ಲ ಮಾತುಗಳು ವಿಚಿತ್ರವಾದ ಮಾತಿದೆ, ಯಾವುದೇ ಅಂತದ್ದು ಅದನ್ನೇ ಇದನ್ನೇ ಅಂತಿಲ್ಲ, ಎಲ್ಲ ಮಾತುಗಳು ವಿಚಿತ್ರವಾದ ಇದೆ. ಹಜರತೆ ಆಯಿಷಾ ಸಿದ್ದಿಕ ರದಿ ಅಲ್ಲಾಹು ತಆಲಾ ಅನ್ಹಾ ಹೇಳಕ್ ಕುಂತಿದ್ದಾರೆ, ಒಂದು ಸಾರಿ ನನ್ನ ಪಾಳಿ ಬಂದಿತ್ತು ಮನೆಯಲ್ಲಿ ಮಲಗೋದು. ಏಕೆಂದ್ರೆ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 11 ಮಂದಿ ಹೆಂಡತಿಯರಿದ್ರು. ಒಂದೊಂದು ಹೆಂಡತಿಗೆ ಎಲ್ಲರಿಗೆ ಅವರು ಟೈಮಿಂಗ್ ಕೊಡ್ತಿದ್ರು. ಒಂದು ರಾತ್ರಿ ಇವ್ರ ಮನೇಲಿ ಇರೋದು, ಇನ್ನೊಂದು ರಾತ್ರಿ ಅವ್ರ ಮನೇಲಿ ಇರೋದು, ಆ ರೀತಿ ಟೈಮಿಂಗ್ ಕೊಟ್ಟು ಎಲ್ಲರಿಗೆ ಇನ್ಸಾಫಿಂದ ಸುಖವಾಗಿ ಪ್ರೀತಿಯಿಂದ ಇಡ್ತಿದ್ರು. ಯಾರ ಹೆಂಡತಿಗೆ ಅವರು ನೋವು ಕೊಟ್ಟಿಲ್ಲ ಅಂತ ಜೀವನ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾಡಿದ್ದಾರೆ. ಆ ರೀತಿ ಅವರು ಸಂತೋಷ ಪ್ರೀತಿ ಕೊಟ್ಟಿದ್ದಾರೆ ತನ್ನ ಹೆಂಡತಿಯರಿಗೆ. ಅದಕ್ಕೆ ಹೇಳೋದು, ಹೆಂಡತಿಯರಿಗೆ ಏನಾದ್ರೂ ಸುಖ ಪ್ರೀತಿ ಕೊಡ್ಬೇಕಂದ್ರೆ ಆ ವ್ಯಕ್ತಿ ಒಳಗೆ, ಆ ಮನುಷ್ಯನ ಒಳಗೆ ರಸೂಲಲ್ಲಾಹನ ಪ್ರೀತಿ ಇರಬೇಕು. ರಸೂಲಲ್ಲಾಹ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿರೋ ಮಾತು ನೆನಪಿರ್ಬೇಕು. ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವತ್ತೂ ಹೆಂಡತಿಗೆ ನೋವು ಕೊಡ್ತಿದ್ದಿಲ್ಲ, ಅವ್ರಿಗೆ ತರಹ ತರಹದ ಯಾವುದೇ ತರಹದ ಅಂತ ಇಂಥ ಸಮಸ್ಯೆ ಕೊಡ್ತಿದ್ದಿಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ರಸೂಲ ಸುನ್ನತ್ ಏನಿದೆ, ಸುನ್ನತ್ ಇದೆ. ಇಲ್ಲಿ ತನಕ ಬಂದಿದೆ. ಹೆಂಡತಿಗೆ ಹೊಡೆಯೋದು ಸಂದರ್ಭದಲ್ಲಿ ಕೈ ತಗೊಂಡು ಕಪಾಳಗಡ್ಡಿಗೆ ಹೊಡಿಬಾರ್ದಂತ ಬಂದಿದೆ. ಈ ರೀತಿ ಹೊಡ್ಯಾಕ್ ಹೋಗ್ಬ್ಯಾಡ್ರಿ ನಿಮ್ಮ ಹೆಂಡತಿಗೆ. ಇವತ್ತು ಅನ್ಲಿಮಿಟೆಡ್ ಆಗ್ಬಿಟ್ಟಿದೆ ಎಲ್ಲಾರ ಪುರುಷರಿಗೆ. ಕಾಲಿ ಕಾಲಿಂದ ಒದ್ಯಾಕ್ ಕುಂತಿದಾರ, ಕಡ್ಕಿ ಕಡ್ಗೆ ಮುರಿಯದಂಗ ಹೊಡ್ಯಾಕ್ ಕುಂತಿದಾರ, ಕೈ ಕೈನಿಂದ ತಲಿಗೆ ಕಪಾಳಗಡ್ಡಿಗೆ ಎಲ್ಲೆಲ್ಲ ಹೊಡ್ಯಾಕ್ ಕುಂತಿದಾರ. ಇವತ್ತು ಮನಸ್ಸು ಬಂದಂಗೆ ಅವ್ರು ಮದುವೆ ಮಾಡ್ಕೊಂಡ್ ಬಂದಿರೋ ಏನ್ ತಿಳ್ಕೊಂಡ್ಬಿಟ್ಟಿದಾರ, ನನ್ನ ಗುಲಾಮು ನನ್ನ ಆಳು ಮನೆಯಲ್ಲಿ. ಹೆಂಡತಿ ಅಂದ್ರೆ ಏನು, ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ಆ ರೀತಿ ತಿಳಿಸ್ಕೊಟ್ಟಿದ್ದಾರೆ ನಮ್ಗೆ. ಹೆಂಡತಿಗೆ ಯಾವ ರೀತಿ ಪ್ರೀತಿ ಕೊಡ್ಬೇಕು, ಯಾವ ರೀತಿ ಪ್ರೇಮ ಮಾಡ್ಬೇಕು, ಅವ್ರ ಜೊತೆ ಯಾವ ರೀತಿ ಸುಖ ಆಗಿರ್ಬೇಕು. ಕೈನಿಂದ ಈ ರೀತಿ ಹೊಡ್ಯಾಕ್ ಹೋಗ್ಬ್ಯಾಡ್ರಿ, ಕಪಾಳಗಡ್ಡಿಗೆ ಮುಖದ ಮೇಲೆ ಹೊಡ್ಯಾಕ್ ಹೋಗ್ಬ್ಯಾಡ್ರಿ. ಇಷ್ಟೇ ಇಷ್ಟೇ ಪ್ರೀತಿನಿಂದ ಇಷ್ಟೇ ತಿಳಿಸೋದಕ್ಕೆ. ಇಂತಹ ಪ್ರೀತಿ ನಮ್ಮ ಹುಜೂರ್ ಸಹ ತಿಳಿಸ್ಕೊಟ್ಟಿದಾರ. ಇವತ್ತು ಕೆಲವರು ಬಹಳಷ್ಟು ಜನ ನಾವೇ ನೋಡಿದೀವಿ, ಅಲ್ಲಾಹ್ ಬಹಳಷ್ಟು ಅಕ್ಕ ತಂಗಿಯರು ನಮ್ಗೆ ಹೇಳಿದಾರೆ ಏನಂತ, ಹಜರತ್ ಇಂಥ ಪರಿಸ್ಥಿತಿ ಹಜರತ್ ರಾತ್ರಿಗೆ ಮಲ್ಗ ಕೊಡಂಗಿಲ್ಲ, ಬಂದರೆ ಹೊಡೆದಾಟ ಚಾಲು. ಇವರು ಹೆಂಡತಿಯರುಗಳಿಗೆ ಏನು ಹೊಡಿತಾರಿಲ್ಲ ಜನರು, ಅವರು ಗಂಡಸರಲ್ಲ ಮೊದ್ಲೇ ಮಾತು. ಏಕೆಂದ್ರೆ ಗೌರವ ಮರ್ಯಾದೆ ಒಂದ್ ತಾಯಿ ಏನಿದೆ ಅಂತ ತಿಳ್ಕೊಬೇಕು. ಹೆಣ್ಣು ಮಗಳಂದ್ರೆ ಯಾರು? ಆಕಿ ಎಲ್ಲ ತನ್ನ ಮನಿ ಸಂಸಾರ ಎಲ್ಲ ತಾಯಿ ತಂದೆಗೆ ಬಿಟ್ಟು ಬಂದಿರ್ತಾಳ. ಅವರು ನಿಮ್ಮ ಮನೆಗೆ ಸೊಸೆಯಾಗಿ ಬಂದಿರ್ತಾರ, ಅವರು ಹೆಂಡತಿಯಾಗಿ ಬಂದಿರ್ತಾಳ ತಾಯಿ.
ನಾವು ಏನ್ ಮಾಡ್ಬೇಕು, ಆಕೆಗೆ ಜಾಸ್ತಿ ಜೋಪಾನ ಮಾಡಬೇಕು, ಜಾಸ್ತಿ ಗಮನ ಕೊಡಬೇಕು. ಇವತ್ತು ನಮ್ಮ ಪುರುಷರು ಆ ರೀತಿ ಇಲ್ಲ. ಬಂದಿದ್ರೆ ಮನಸ್ಸಿಗೆ ಬಂದಂಗೆ ಹೊಡೆಯೋದು, ಬೈಯೋದು, ಇದು ನಮ್ಮ ಇಸ್ಲಾಮಿನ ಕೆಲಸ ಇಲ್ಲ, ಇದು ನಮ್ಮ ಸುನ್ನತಿನ ಕೆಲಸ ಇಲ್ಲ. ನಮ್ಮ ರಸೂಲ್ ಸಲಂ ಬಹಳಷ್ಟು ತಿಳಿಸಿಕೊಟ್ಟಿದ್ದಾರೆ. ಇನ್ಶಾಲ್ಲಾ ತಲಾ ಅವಕಾಶ ಸಿಕ್ಕಿದ್ರೆ ಮತ್ತೆ ನಾನು ಮುಂದೆ ಹೇಳ್ತೀನಿ. ಹಜರತೆ ಆಯಿಷಾರ್ ಬಾರ್ಗನಲ್ಲಿ ಬಂದು ಇದು ಹೇಳಿದ ನಂತರ ಹಜರತೆ ಆಯಿಷಾ ಸಿದ್ದಿಕರ್ ರದಿಯಲ್ಲಾಹು ತಆಲಾ ಏನ್ ಹೇಳಿದ್ರು, ಒಂದು ಸಾರಿ ನನ್ನ ರಸೂಲ್ ಸಲಮರು ನನ್ನ ಪಾಳಿಯಲ್ಲಿ ನನ್ನ ಮನೆಯಲ್ಲಿ ಮಲಗಿದ್ರು. ಮಲಗಿದ ನಂತರ ಸ್ವಲ್ಪ ರಾತ್ರಿ ಸಮಯ ಕಳೆದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅನುಮತಿ ಕೇಳಿದ್ರು. ಅಯ್ಯ ಆಯಿಷಾ, ಸ್ವಲ್ಪ ಅನುಮತಿ ಕೊಡ್ತೀರಾ, ನಾನು ಪ್ರಾರ್ಥನೆ ಮಾಡಬೇಕು, ನಮಾಜನ್ನು ಮಾಡಬೇಕು. ಹಜರತೆ ಆಯಿಷಾ ಅವರು ಏನ್ ಹೇಳಿದ್ರು, ಆಯ್ತು ಯಾ ರಸೂಲ, ನೀವು ನಮಾಜನ್ನು ಮಾಡ್ರಿ ಯಾ ರಸೂಲಲ್ಲಾಹ್. ಹಜರತೆ ಆಯಿಷಾ ಸಿದ್ದಿಕ ಅವರು ಇದು ಹೇಳಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೊರಗಡೆ ಬಂದು ವಜುವನ್ನು ಮಾಡಿ ಮುಸಲ್ಲ ಹಾಕಿ ನಮಾಜ್ಗೆ ನಿಂತಿದ್ದಾರೆ. ಅಲ್ಲಾಹು ಅಕ್ಬರ್ ಕೈ ಕಟ್ಕೊಂಡು ನಮಾಜ್ಗೆ ನಿಂತಿದ ನಂತರ ಈ ರೀತಿ ಅಳಾ ಕುಂತಿದ್ದಾರೆ, ಈ ರೀತಿ ಅಳಾ ಕುಂತಿದ್ದಾರೆ. ಅಲ್ಲಾಹು ಅಕ್ಬರ್, ಇಡೀ ದಾಡಿವನ್ನು ಹಸಿಯಾಗಿದೆ, ನೀರ್ ನೀರಾಗಿದೆ. ಆ ರೀತಿ ಅಳಾ ಕುಂತಿದ್ರು ನಮಾಜ್ನಲ್ಲಿ, ಆ ರೀತಿ ಅಳಾ ಕುಂತಿದ್ರು. ಅಳದು ಅಳದು ಹಜರತ್ ಆಯಿಷಾ ಅವ್ರು ಹೇಳಕ್ ಕುಂತಿದ್ದಾರೆ, ನಾನು ರಸೂಲ್ ವಸಲ್ಲಂಗೆ ನೋಡಕ್ ಕುಂತಿದ್ದೀನಿ, ಅವ್ರು ಬಹಳ ಅಳಾ ಕುಂತಿದ್ರು ನಮಾಜ್ನಲ್ಲಿ. ನಬಿ ಪ್ರವಾದಿಯಾಗಿ ಬಂದಿದ್ದಾರೆ, ಆದ್ರೆ ನಮಾಜ್ ನಿಂತು ಅಳಾ ಕುಂತಿದ್ದಾರೆ ಅವ್ರು. ನಾವು ಎಷ್ಟು ಹೆಚ್ಚು ಹೆಚ್ಚಿಗೆ ಪಾಪ ಮಾಡಿದ್ವಿ, ಸ್ವಲ್ಪ ನಮ್ಮ ಒಳಗೆ ಕಣ್ಣಿನಿಂದ ನೀರು ಬಂದಿದೆ, ಅಲ್ಲಾನ ಭಯನಿಂದ ನೀರು ಬಂದಿದೆ. ಯಾವತ್ತು ನಾವು ಒಬ್ಬರೇ ಕುಂತಿದ ನಂತರ ಸ್ವಲ್ಪ ನಾವು ಸಾವಿಗೆ ನೆನಪು ಮಾಡಿ ಯಾವಾದ್ರೆ ಅಳ್ದಿದೀವಿ, ಕಣ್ಣಾಗ ನೀರಿನಿಲ್ಲ, ಏಕಿಲ್ಲ? ಮೊದಲಿಗೆ ನಮ್ಮ ಹೃದಯ ಇದು ಏನಿದೆ, ಪಾಪನಿಂದ ಕತ್ಲಾಗಿದೆ, ಎಲ್ಲ ಕರಗಾಗಿದೆ ಹೃದಯ. ಇದೇ ನಮ್ಮ ಹೃದಯದಲ್ಲಿ ಎಲ್ಲ ಪಾಪದ ತುಂಬಿದೆ ಅಂದರೆ ಮತ್ತು ಕಣ್ಣಿನಲ್ಲಿ ನೀರು ಹೇಗೆ ಬರಬೇಕು? ನಾವು ಎಲ್ಲಿ ಅಳ್ತೀವಿ? ನಮ್ಮ ಜಾಸ್ತಿ ಪುರುಷರು ಏನಾದ್ರೆ ಯುವಕರು ಫೀಲಿಂಗ್ಸ್ ಮೂವಿ ನೋಡಿದ್ರೆ ಅಳ್ತಾರ ಅವರು. ಫೀಲಿಂಗ್ಸ್ ಮೂವಿ ಯಾರಾದ್ರೆ ಬ್ರೇಕಪ್ ಆಗಿತ್ತು, ಆ ಫೀಲಿಂಗ್ ನೋಡಕ್ ಕುಂತಿದ್ರು, ಹೀರೋಯಿನ್ ಏನದಾಳ ಹುಡುಗನಿಗೆ ಬಿಟ್ಟು ಹೀರೋಗೆ ಬಿಟ್ಟು ಓಡೋದಕ್ಕೆ, ಹಾ ಇವ್ರ ಕಣ್ಣಾಗ ನೀರು ಬಂತಿಲ್ಲ, ಹಿಂಗಾಯ್ತ ಮಾರ. ಅಕ್ಕ ತಂಗಿಯರು ಧಾರಾವಾಹಿ ನೋಡೋ ಸಂದರ್ಭ ಅಳಾಕ್ ಕುಂತಿದಾರ. ಮುಸಲ್ಲ ಮೇಲೆ ಕುಂತು ಅಳೋದಕ್ಕೆ ಅವರ ಕಡೆ ಕಣ್ಣಾಗ ನೀರು ಬರೋದಿಲ್ಲ. ಟಿವಿ ಮುಂದೆ ನೋಡಿ ಅಳೋದು ಸಮಯ ಇದೆ, ಅಲ್ಲೇ ಕಣ್ಣಿನಿಂದ ನೀರು ಬರಾಕ್ ಕುಂತಿದ್ದೆ. ಇವತ್ತು ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಇಂತಹ ಪರಿಸ್ಥಿತಿ ಇದೆ. ಅಲ್ಲಾಹ್ ಎಲ್ಲರಿಗೂ ಹಿದಾಯತ್ ಕೊಳ್ಳಿ, ಅಲ್ಲಾಹ್ ಎಲ್ಲರಿಗೂ ತೌಫೀಕ್ ಕೊಳ್ಳಿ ನಮಾಜಿನ. ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಅವರು ನಮಾಜ್ನಲ್ಲಿ ಪ್ರವಾದಿ ಆಗಿದ್ದಾರೆ. ಅಲ್ಲಾಹ್ ನಮ್ಮ ನಬಿಯವರು ನಮಾಜ್ ನಿಂತು ಅಳಾಕ್ ಕುಂತಿದ್ದಾರೆ. ಅವರು ಈ ರೀತಿ ಅಳಾಕ್ ಕುಂತಿದ್ರು, ಇಡೀ ದಾಡಿ ಏನಿದೆ ಎಲ್ಲ ಹಸಿಯಾಗಿದೆ, ಎಲ್ಲ ನೀರ್ ನೀರಾಗಿದೆ. ಆ ರೀತಿ ಅಳಾಕ್ ಕುಂತಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಅಳತಾ ಅಳತಾ ಸಜ್ದಾನಲ್ಲಿ ಹೋಗಿದ ನಂತರ ಮತ್ತು ಸಜ್ದಾನಲ್ಲಿ ಈ ರೀತಿ ಅಳಾಕ್ ಕುಂತಿದಾರ. ಇಡೀ ಸಜ್ದಾ ಹೋಗಿದ ನಂತರ ಆ ಮುಸಲ್ಲ ಏನಿದೆ ಎಲ್ಲ ಹಸಿಯಾಗಿತ್ತು. ಆ ರೀತಿ ಅಳಾಕ್ ಕುಂತಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಅಲ್ಲಾಹು ಅಕ್ಬರ್ ಅಳ್ಕೊಂತ ಅಳ್ಕೊಂತ ಅಲ್ಲೇ ಕಣ್ಣು ಬಂದ್ ಮಾಡಿ ಅಲ್ಲೇ ಆರಾಮ್ ಹಾಗೆ ಮಲಗಿದ್ರು, ಆರಾಮ್ ಮಾಡಕ್ ಕುಂತಿದ್ರು. ಬೆಳಗಿನ ಅಜಾನ್ ಆಯ್ತು. ಹಜರತ್ ಬಿಲಾಲ್ ಹಬ್ಶಿ ರದಿ ಅಲ್ಲಾಹು ತಆಲಾ ಅನ್ಹು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್, ಅಶ್ಹದು ಅನ್ ಲಾ ಇಲಾಹಾ ಇಲ್ಲಲ್ಲಾಹ್, ಅಶ್ಹದು ಅನ್ನ ಮುಹಮ್ಮದರ್ ರಸೂಲುಲ್ಲಾಹ್, ಹಯ್ಯ ಅಲಸ್ ಸಲಾಹ್ ಹಯ್ಯ ಅಲಲ್ ಫಲಾಹ್, ಅಸ್ಸಲಾತು ಖೈರು ಮಿನನ್ ನೌಮ್, ಅಸ್ಸಲಾತು ಖೈರು ಮಿನನ್ ನೌಮ್. ಅಜಾನ್ ಕೊಟ್ಟು ಮತ್ತು ನಬಿ ಕರೀಂ ಬಾರ್ಗನಲ್ಲಿ ಬಂದ್ರು. ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಬಂದ್ರು. ಬಂದು ಏನ್ ಹೇಳಿದ್ರು, ಯಾ ರಸೂಲುಲ್ಲಾಹ್, ನಮಾಜಿನ ಸಮಯ ಆಗಿದೆ ಬಾರಿ ಯಾ ರಸೂಲುಲ್ಲಾಹ್.
ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಳ ಕುಂತಿದ್ದು ನೋಡಿ ಹಜರತ್ ಬಿಲಾಲಿ ಹಬ್ಶಿರ್ ಹೇಳಿದ್ರು, ಯಾ ರಸೂಲಲ್ಲಾಹ್, ನೀವು ಅಲ್ಲಾಹನ ಪ್ರವಾದಿಯಾಗಿ ಬಂದಿದ್ದೀರಾ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಮ್ಮ ಮುಂಚಿನ ಮತ್ತು ಹಿಂದಿನ ಇಡೀ ತಪ್ಪುಗಳನ್ನು ಕ್ಷಮೆಯನ್ನು ಮಾಡಿದ್ದಾನೆ, ನೀವು ಏಕೆ ಅಳ ಕುಂತಿದ್ದೀರಾ? ನೀವು ಅಲ್ಲಾಹನ ಪ್ರವಾದಿ ಇದ್ದೀರಾ ಯಾ ರಸೂಲಲ್ಲಾಹ್, ನೀವು ಏಕೆ ಈ ರೀತಿ ಅಳ ಕುಂತಿದ್ದೀರಾ ಯಾ ರಸೂಲಲ್ಲಾಹ್? ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ಏ ಬಿಲಾಲ್, ಅಳೋದ ಬಗ್ಗೆ ನೀ ಕೇಳಾಕ್ ಕುಂತಿದ್ಯಾ? ನನಗೆ ಅಳಬೇಡ ಅಂತ ನೀ ಹೇಳಕ್ ಕುಂತಿದ್ಯಾ? ಇವತ್ತಿನ ರಾತ್ರಿ ನನ್ನ ಮೇಲೆ ಈ ಕುರಾನಿನ ಆಯತವನ್ನು ಇಳಿದು ಬಂದಿದೆ. ಯಾವುದು ಆಯತು? ಇನ್ನ ಫೀ ಖಲ್ಕಿಸ್ ಸಮಾವಾತಿ ವಲ್ ಅರ್ದಿ ವಖ್ತಿಲಾಫಿಲ್ ಲೈಲಿ ವನ್ ನಹಾರಿ ಲಿಆಯಾತಿಲ್ ಲಿಉಲಿಲ್ ಅಲ್ಬಾಬ್. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆಕಾಶ ಮತ್ತು ಪ್ರಪಂಚಕ್ಕೆ ಸೃಷ್ಟಿ ಮಾಡಿದ್ದಾನೆ. ಆಕಾಶ ಮತ್ತು ಪ್ರಪಂಚಕ್ಕೆ ಸೃಷ್ಟಿಯನ್ನು ಮಾಡಿದ್ದಾನೆ. ಹಗಲು ರಾತ್ರಿಯಲ್ಲಿ ಮತ್ತು ಹಗಲು ರಾತ್ರಿಯಲ್ಲಿ ವ್ಯತ್ಯಾಸವನ್ನು ಇಟ್ಟಿದ್ದಾನೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ವ್ಯತ್ಯಾಸವನ್ನು ಇಟ್ಟಿದ್ದಾನೆ. ಆಕಾಶ ಮತ್ತು ಪ್ರಪಂಚಕ್ಕೆ ಸೃಷ್ಟಿಯನ್ನು ಮಾಡಿದ್ದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಹಗಲು ರಾತ್ರಿಯಲ್ಲಿ ವ್ಯತ್ಯಾಸ ಇಟ್ಟಿದ್ದಾನೆ. ವಖ್ತಿಲಾಫಿಲ್ ಲೈಲಿ ವನ್ ನಹಾರಿ ಲಿಆಯಾತಿಲ್ ಲಿಉಲಿಲ್ ಅಲ್ಬಾಬ್. ಬುದ್ಧಿವಂತರ ಜನರಿಗೆ ಇದರ ಒಳಗೆ ಸೂಚನೆ ಇದೆ, ಬುದ್ಧಿವಂತರ ಜನರಿಗೆ ಸೂಚನೆ ಇದೆ ಇದರ ಒಳಗೆ. ಅಫ್ಸೋಸಿನ ಮಾತು I Bilal, ಜನರು ಪ್ರಪಂಚದಲ್ಲಿ ಬಂದಿದ್ದ ನಂತರ ಹಗಲು ರಾತ್ರಿಗೆ ನೋಡಿನ ಅಳ ಕುಂತಿಲ್ಲ, ಅಲ್ಲಾಹ್ ಮಾರ್ಗನಲ್ಲಿ ಭಯ ಪಡ್ಕೊಳ್ ಕುಂತಿಲ್ಲ. ಭಯ ಪಡ್ಕೊ. ಇವತ್ತಿನ ರಾತ್ರಿ, ಇಂತಹ ರಾತ್ರಿಯಲ್ಲಿ ಕುರಾನ್ನ ಆಯತ್ ನನ್ನ ಮೇಲೆ ಬಂದಿದೆ ಅಯ್ಯ ಬಿಲಾಲ್. ನನ್ನ.